ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರ. ಎಸ್ ವೀಕ್ಷಕರೇ, ಇಲ್ಲೊಂದು ರಿಯಲ್ ಆಗಿ ವಿಚಿತ್ರವಾದ ಘಟನೆಯೊಂದು ನಡೆದಿದೆ. ಹೌದು, ತಮಿಳುನಾಡಿನ ರಾಣಿಪೇಟೆ ಎಂಬ ಊರಿನಲ್ಲಿ ಇದು ದುಃಖಕರವಾದ ಘಟನೆಯೊಂದು ಇದೀಗ ಬೆಳಕಿಗೆ ಬಂದಿದೆ. ಎಸ್, ಇನ್ನೂ ಬೆಳೆದು ಬಾಳಿ ಬದುಕಬೇಕಿದ್ದ ಇಬ್ಬರು ಸಣ್ಣ ಪುಟ್ಟ ಮಕ್ಕಳನ್ನು ಕೊಂದು ತಾನೂ ತಾಯಿಯೂ ಕೂಡ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. ಹೌದು, ಪಾಪ ಬಾಳಿ ಬದುಕಿದ್ದ ಈಕೆಯೂ ಆತ್ಮಹತ್ಯೆ ಮಾಡಿಕೊಳ್ಳಲಿ, ಅದು ಬಿಟ್ಟು ಏನೂ ಅರಿಯದ ಈ ಇಬ್ಬರು ಸಣ್ಣ ಮಕ್ಕಳನ್ನು ಹೀನಾಯವಾಗಿ ಚಲಿಸುತ್ತಿರುವ ಎಕ್ಸ್ಪ್ರೆಸ್ ಟ್ರೈನ್ಗೆ ತಳ್ಳಿ ಸಾಯಿಸಿದ್ದಾಳೆ. ಹೌದು, ಈ ಘಟನೆ ತಮಿಳುನಾಡಿನ ರಾಣಿಪೇಟೆ ಎಂಬ ಊರಿನಲ್ಲಿ ಮಂಗಳವಾರ ಬೆಳಗ್ಗೆ ನಡೆದಿದೆ. ಇಪ್ಪತ್ತೆಂಟು ವರ್ಷದ ಯುವತಿಯೊಬ್ಬಳು ತನ್ನ ಇಬ್ಬರು ಹೆಣ್ಣು ಮಕ್ಕಳನ್ನ ಕೊಂದಿದ್ದಾಳೆ. ಯುವತಿಯ ಹೆಸರು ವೆನಿಲ್ಲಾ ಅಂತ ಮತ್ತು ಈಕೆಯ ಪುತ್ರಿಯರಾದ ಜನಶ್ರೀ ಐದು ವರ್ಷ ಮತ್ತು ಧರಣಿಕಾ ಎಂಬ ಹೆಸರಿನ ಹೆಣ್ಣು ಮಗುವಿಗೆ ಮೂರು ವರ್ಷ. ಬಂದಿ ಬಂದಿರುವ ಮೂಲಗಳ ಪ್ರಕಾರ ಕಾರಣವೇನಪ್ಪಾ ಅಂದ್ರೆ, ವೆನಿಲ್ಲಾ ಎಂಬ ಈ ಯುವತಿಯು ಎರಡ್ ಸಾವಿರದ ಹದಿನೇಳರಲ್ಲಿ ಮೊದಲ ಹೆಂಡತಿಯ ಜೊತೆ ವಿಚ್ಛೇದನ ಪಡೆದ ನಿವೃತ್ತ ಸೇನಾ ನೌಕರ ಎಸ್ ಅರಿವಳಗನ್ ಎಂಬ ಹೆಸರಿನ ನಲವತ್ತು ವರ್ಷದ ಯುವಕನನ್ನ ಮದುವೆಯಾಗ್ತಾಳೆ. ಹೀಗೆ ಒಂಬತ್ತು ವರ್ಷ ಇವರಿಬ್ಬರ ಸಂಸಾರದಲ್ಲಿ ಏನೂ ತೊಂದರೆಗಳಿರಲಿಲ್ಲ, ಸಂಸಾರ ಚೆನ್ನಾಗಿಯೇ ಇರುತ್ತದೆ. ಇನ್ನೇನು ಒಂಬತ್ತು ವರ್ಷ ಆದ ಮೇಲೆ ಈಕೆಯ ಗಂಡನ ಮೊದಲನೇ ಹೆಂಡತಿ ಹೆಸರು ವಿಜಯಲಕ್ಷ್ಮಿ ಅಂತ. ಈ ವಿಜಯಲಕ್ಷ್ಮಿಯು ಮತ್ತೆ ಗಂಡನ ಹತ್ತಿರ ಆಗಾಗ ಮನೆಗೆ ಬಂದು ಹೋಗ್ತಾ ಇರ್ತಾಳೆ. ಹೀಗೆ ದಿನ ದಿನ ಪ್ರಾರಂಭಿಸುತ್ತಾಳೆ. ಹೀಗೆ ಇವರ ಕಳ್ಳಾಟ ಒಂದು ದಿನ ಎರಡನೇ ಹೆಂಡತಿಯಾದ ಈ ಯುವತಿ ವೆನಿಲ್ಲಾ ಎಂಬುವರಿಗೆ ತಿಳಿಯುತ್ತದೆ. ಹೀಗೆ ಎರಡು ಮೂರು ದಿನ ಇವರ ಸಂಸಾರದಲ್ಲಿ ಜಗಳವಾಗ್ತಾ ಇರ್ತದೆ. ಇದನ್ನೇ ತೀವ್ರವಾಗಿ ಈ ವೆನಿಲ್ಲಾ ಎಂಬ ಯುವತಿಯು ಮನಸ್ಸಿಗೆ ತೆಗೆದುಕೊಂಡು ತನ್ನ ಇಬ್ಬರು ಹೆಣ್ಣು ಮಕ್ಕಳನ್ನು ಶಾಲೆಗೆ ಬಿಡುವ ನೆಪದಲ್ಲಿ ಮಂಗಳವಾರ ರೈಲ್ವೆ ಸ್ಟೇಷನ್ಗೆ ಕರೆದುಕೊಂಡು ಹೋಗಿದ್ದಾಳೆ. ನಂತರ ಎಕ್ಸ್ಪ್ರೆಸ್ ಟ್ರೈನ್ ಬರುವ ಸಮಯಕ್ಕೆ ಮೊದಲು ಇಬ್ಬರು ಸಣ್ಣ ಹೆಣ್ಣು ಮಕ್ಕಳನ್ನು ತಳ್ಳಿ ನಂತರ ತಾನೂ ಚಲಿಸುತ್ತಿರುವ ರೈಲ್ವೆ ಗಾಲಿಗಳಿಗೆ ಸಿಲುಕಿಕೊಂಡು ಸತ್ತಿದ್ದಾಳೆ. ಇದನ್ನು ನೋಡಿದ ಸ್ಥಳೀಯರು ಪೊಲೀಸರಿಗೆ ತಿಳಿಸಿದ್ದಾರೆ. ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಇನ್ನೂ ತನಿಖೆ ನಡೆಸುತ್ತಿದ್ದಾರೆ. ಜಗಳವಿದ್ದರೆ, ಸಂಸಾರದಲ್ಲಿ ಸಮಸ್ಯೆ ಇದ್ದರೆ ಇವರೇ ಬಗೆಹರಿಸಿಕೊಳ್ಳಲಿ. ಇವರ ಸಮಸ್ಯೆಗಳಿಗೆ ಪಾಪ ಈ ಸಣ್ಣ ಪುಟ್ಟ ಕಂದಮ್ಮಗಳು ಬಲಿಯಾಗಿದ್ದು ನಿಜಕ್ಕೂ ಕ್ರೂರ. ನೋಡಿದ್ರಲ್ಲ ವೀಕ್ಷಕರೇ, ಜಗತ್ತಿನಲ್ಲಿ ಎಂತೆಂಥ ಘಟನೆಗಳು ನಡೆಯುತ್ತವೆ ಅಂತ. ಏನೇ ಆಗಲಿ, ಆ ಅಮಾಯಕ ಏನೂ ಅರಿಯದ ಇಬ್ಬರು ಸಣ್ಣ ಹೆಣ್ಣು ಮಕ್ಕಳನ್ನು ಕೊಂದಿದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ ನೀವೇ ಹೇಳಿ. ಇಷ್ಟು ಹೇಳಿ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಇನ್ನೂ ಹೆಚ್ಚಿನ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.